ಸೆಪ್ಟೆಂಬರ್ 23ರಂದು ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಮೂವರು ಆರೋಪಿಗಳಿಗೆ ನ್ಯಾಯಾಲಯ ಷರತ್ತುಬದ್ಧ ಜಾಮೀನು ನೀಡಿತ್ತು. ಜಾಮೀನು ಸಿಕ್ಕಿದ್ರೂ ಕೆಲವು ಕಾರಣಾಂತರದಿಂದ ಬಿಡುಗಡೆಯಾಗದೆ ಆರೋಪಿಗಳು ಪರದಾಡ್ತಾ ಇದ್ರು. ಇಂದು ಆರೋಪಿಗಳು ತುಮಕೂರು ಜೈಲಿನಿಂದ ಬಿಡುಗಡೆಯಾಗಿದ್ದಾರೆ. ಕೋರ್ಟ್ 2 ಲಕ್ಷ ಹಣ ಮತ್ತು ಇಬ್ಬರು ಶ್ಯೂರಿಟಿದಾರರನ್ನ ಹೊಂದಿಸಲು ನ್ಯಾಯಾಲಯ ಆರೋಪಿಗಳ ಕುಟುಂಬಕ್ಕೆ ಸೂಚಿಸಿತ್ತು. ಆದರೆ ಜಾಮೀನು ಶ್ಯೂರಿಟಿಗೂ ಹಣವಿಲ್ಲದೆ ಆರೋಪಿಗಳ ಕುಟುಂಬಸ್ಥರು ಪರದಾಡ್ತಾ ಇದ್ರು. ಪ್ರಕರಣದ A15, A16, A17 ನ ಆರೋಪಿಗಳಾದ ಕೇಶವಮೂರ್ತಿ, ಕಾರ್ತಿಕ್ ಹಾಗೂ ನಿಖಿಲ್ ಇಂದು ನಿಟ್ಟುಸಿರು ಬಿಟ್ಟಿದ್ದಾರೆ. ರೇಣುಕಾಸ್ವಾಮಿ ಕೊಲೆಗೂ ಈ ಮೂವರಿಗೂ ಯಾವುದೇ ನೇರ ಸಂಬಂಧವಿಲ್ಲವೆಂದು ನ್ಯಾಯಾಲಯ ತೀರ್ಪು ನೀಡಿತ್ತು. ಮಂಗಳವಾರ ರಾತ್ರಿ ತುಮಕೂರು ಜೈಲಾಧಿಕಾರಿಗಳಿಗೆ ಜಾಮೀನು ಆದೇಶದ ಪ್ರತಿ ಮತ್ತು ಶ್ಯೂರಿಟಿ ದಾಖಲೆಗಳು ಮೇಲ್ ಮೂಲಕ ತಲುಪಿದ್ದು, ಇಂದು ಬಿಡುಗಡೆ ಪ್ರಕ್ರಿಯೆ ಮುಗಿಸಿ ಮೂವರು ಆರೋಪಿಗಳನ್ನ ಜೈಲಿನಿಂದ ರಿಲೀಸ್ ಮಾಡಲಾಗಿದೆ. ರಾಜ್ಯಾದ್ಯಂತ ಭಾರೀ ಸಂಚಲನವನ್ನ ಸೃಷ್ಟಿಸಿದಂತಹ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಒಟ್ಟು 17 ಆರೋಪಿಗಳನ್ನ ನ್ಯಾಯಾಂಗ ಬಂಧನಕ್ಕೆ ತೆಗೆದುಕೊಳ್ಳಲಾಗಿತ್ತು. ಆದರೆ ವಿಚಾರಣೆಯ ನಂತರ ಸೆಪ್ಟೆಂಬರ್ 23ರಂದು ಪ್ರಕರಣದ ಮೂವರು ಆರೋಪಿಗಳಿಗೆ ನ್ಯಾಯಾಲಯ ಷರತ್ತುಬದ್ಧ ಜಾಮೀನನ್ನ ನೀಡಿತ್ತು. ಜಾಮೀನು ಸಿಕ್ಕಿದ್ರೂ ಕೂಡ ಕೆಲವು ಕಾರಣಾಂತರದಿಂದ ಬಿಡುಗಡೆಯಾಗದೆ ಆರೋಪಿಗಳು ಜೈಲಿನಲ್ಲಿಯೇ ಪರದಾಡ್ತಾ ಇದ್ರು. ಇಂದು ಆರೋಪಿಗಳು ತುಮಕೂರು ಜೈಲಿನಿಂದ ಬಿಡುಗಡೆಯಾಗಿದ್ದಾರೆ. ಕೋರ್ಟ್ 2 ಲಕ್ಷ ಹಣ ಮತ್ತು ಇಬ್ಬರು ಶ್ಯೂರಿಟಿದಾರರನ್ನ ಹೊಂದಿಸಲು ನ್ಯಾಯಾಲಯ ಆರೋಪಿಗಳ ಕುಟುಂಬಕ್ಕೆ ಸೂಚಿಸಿತ್ತು. ಆದರೆ ಜಾಮೀನು ಶ್ಯೂರಿಟಿಗೂ ಹಣವಿಲ್ಲದೆ ಆರೋಪಿಗಳ ಕುಟುಂಬಸ್ಥರು ಪರದಾಡ್ತಾ ಇದ್ರು. ಪ್ರಕರಣದ A15, A16 ಹಾಗೂ A17 ನ ಆರೋಪಿಗಳಾದ ಕೇಶವಮೂರ್ತಿ, ಕಾರ್ತಿಕ್ ಹಾಗೂ ನಿಖಿಲ್ ಇಂದು ನಿಟ್ಟುಸಿರು ಬಿಟ್ಟಿದ್ದಾರೆ, ಜೈಲಿನಿಂದ ಹೊರಬಂದಿದ್ದಾರೆ. ರೇಣುಕಾಸ್ವಾಮಿ ಕೊಲೆಗೂ ಈ ಮೂವರಿಗೂ ಯಾವುದೇ ನೇರ ಸಂಬಂಧವಿಲ್ಲವೆಂದು ನ್ಯಾಯಾಲಯ ತೀರ್ಪು ನೀಡಿತ್ತು. ಮಂಗಳವಾರ ರಾತ್ರಿ ತುಮಕೂರು ಜೈಲಾಧಿಕಾರಿಗಳಿಗೆ ಜಾಮೀನು ಆದೇಶದ ಪ್ರತಿ ಮತ್ತು ಶ್ಯೂರಿಟಿ ದಾಖಲೆಗಳು ಮೇಲ್ ಮೂಲಕ ತಲುಪಿದ್ದು, ಇಂದು ಬಿಡುಗಡೆ ಪ್ರಕ್ರಿಯೆ ಮುಗಿಸಿ ಮೂವರು ಆರೋಪಿಗಳನ್ನ ಜೈಲಿನಿಂದ ರಿಲೀಸ್ ಮಾಡಲಾಗಿದೆ.
ಚಿತ್ರದುರ್ಗ ಮೂಲದ ರೇಣುಕಾಸ್ವಾಮಿ ಕೊಲೆ ಪ್ರಕರಣ ರಾಜ್ಯಾದ್ಯಂತ ಭಾರಿ ಸುದ್ದಿಯಾಗಿತ್ತು. ಈ ಒಂದು ಪ್ರಕರಣದಲ್ಲಿ A1 ಆರೋಪಿಯಾಗಿ ಪವಿತ್ರ ಗೌಡ ಹಾಗೂ A2 ಆರೋಪಿಯಾಗಿ ದರ್ಶನ್ ಅವರನ್ನ ಒಳಗೊಂಡಂತೆ ಒಟ್ಟು 17 ಆರೋಪಿಗಳನ್ನ ಕಾರಾಗೃಹ ಬಂಧನಕ್ಕೆ ತೆಗೆದುಕೊಳ್ಳಲಾಗಿತ್ತು. ವಿಚಾರಣೆಯನ್ನ ನಿರಂತರವಾಗಿ ನಡೆಸಲಾಗಿತ್ತು. ಸೆಪ್ಟೆಂಬರ್ 23ರಂದು ರೇಣುಕಾಸ್ವಾಮಿ ಕೊಲೆ ಪ್ರಕರಣದ 3 ಆರೋಪಿಗಳಿಗೆ ಈಗ ನ್ಯಾಯಾಲಯ ಷರತ್ತುಬದ್ಧ ಜಾಮೀನನ್ನ ನೀಡಿತ್ತು. ಆದ್ರೆ ಜಾಮೀನು ಸಿಕ್ಕಿದ್ರೂ ಕೂಡ ಕೆಲವು ಕಾರಣಾಂತರದಿಂದ ಬಿಡುಗಡೆಯಾಗದೆ ಆರೋಪಿಗಳು ಜೈಲಿನಲ್ಲಿಯೇ ಪರದಾಡ್ತಾ ಇದ್ರು. ಆದ್ರೆ ಇಂದು ಆರೋಪಿಗಳು ತುಮಕೂರು ಜೈಲಿನಿಂದ ಬಿಡುಗಡೆಯಾಗಿದ್ದಾರೆ. ಅದಕ್ಕಾಗಿ ಕೋರ್ಟ್ 2 ಲಕ್ಷ ಹಣ ಮತ್ತು ಇಬ್ಬರು ಶ್ಯೂರಿಟಿದಾರರನ್ನ ಹೊಂದಿಸಲು ನ್ಯಾಯಾಲಯ ಆರೋಪಿಗಳ ಕುಟುಂಬಕ್ಕೆ ಸೂಚಿಸಿತ್ತು. ಆದ್ರೆ ಕುಟುಂಬಸ್ಥರು ಬಹಳ ಬಡವರಾಗಿದ್ದಂತಹ ಕಾರಣಕ್ಕೆ ಜಾಮೀನು ಶ್ಯೂರಿಟಿಗೂ ಹಣವಿಲ್ಲದೆ ಆರೋಪಿಗಳ ಕುಟುಂಬಸ್ಥರು ಪರದಾಡ್ತಾ ಇದ್ರು. ಆದ್ರೆ ಈಗ ಪ್ರಕರಣದ A15 ಆರೋಪಿಯಾಗಿರುವಂತಹ ಕೇಶವಮೂರ್ತಿ, A16 ಆರೋಪಿಯಾಗಿರುವಂತಹ ಕಾರ್ತಿಕ್ ಹಾಗೂ A17 ಆರೋಪಿಯಾಗಿರುವಂತಹ ನಿಖಿಲ್ ಇಂದು ನಿಟ್ಟುಸಿರು ಬಿಟ್ಟಿದ್ದಾರೆ. ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೂ ಹಾಗೂ ಈ ಮೂವರಿಗೂ ಯಾವುದೇ ನೇರವಾದಂತಹ ಸಂಬಂಧವಿಲ್ಲ ಎನ್ನುವಂತಹ ಒಂದು ಕಾರಣಕ್ಕಾಗಿ ನ್ಯಾಯಾಲಯ ತೀರ್ಪನ್ನ ನೀಡಿ ಮಂಗಳವಾರ ರಾತ್ರಿ ತುಮಕೂರು ಜೈಲಾಧಿಕಾರಿಗಳಿಗೆ ಜಾಮೀನು ಆದೇಶದ ಪ್ರತಿ ಹಾಗೂ ಶ್ಯೂರಿಟಿ ದಾಖಲೆಗಳು ಮೇಲ್ ಮೂಲಕ ತಲುಪಿದ್ದು, ಇಂದು ಬಿಡುಗಡೆ ಪ್ರಕ್ರಿಯೆಯನ್ನ ಮುಗಿಸಿ ಈ ಮೂವರು ಆರೋಪಿಗಳನ್ನ ಜೈಲಿನಿಂದ ರಿಲೀಸ್ ಮಾಡಲಾಗಿದೆ. ಇನ್ನು 14 ಆರೋಪಿಗಳು ರಾಜ್ಯದ ಬೇರೆ ಬೇರೆ ಜೈಲುಗಳಲ್ಲಿ ಇನ್ನು ಜೈಲಿನಲ್ಲಿಯೇ ಇದ್ದಾರೆ. ವಿಚಾರಣೆಯನ್ನ ಮುಂದುವರಿಸಲಿದ್ದು ಶುಕ್ರವಾರ ವಿಚಾರಣೆಯನ್ನ ಮುಂದೂಡಲಾಗಿದೆ. ಹಾಗಾಗಿ ಶುಕ್ರವಾರ ದರ್ಶನ್ ಹಾಗೂ ಪವಿತ್ರ ಗೌಡರನ್ನು ಕೂಡ ರಿಲೀಸ್ ಮಾಡಲಾಗತ್ತಾ ಅಂತ ಹೇಳಿ ಡಿ ಬಾಸ್ನ ಅಭಿಮಾನಿಗಳು ಎದುರು ನೋಡ್ತಾ ಇದ್ದಾರೆ.